ಚರ್ಚೆ. ಇವಾಗ ಬಾರದಿಶ ಹಣ್ಣುಗಳೈತಲ್ಲ, ಇವತ್ತು ನಾವು ಮುಕ್ತವಾಗಿ ಚರ್ಚೆ ಮಾಡೋಣ. ನೀವು ಹಣ್ಣುಗಳನ್ನ, ಯಾವ ಹಣ್ಣುಗಳನ್ನ ನೋಡಿರಿ, ನಿಮ್ಗೆ ಯಾವ ಹಣ್ಣು ಗೊತ್ತದೋ ಅದ್ರದ್ದು ಹೆಸರು ಹೇಳ್ರಿ. ಹಾ, ಹೇಳ್ರಿ. ಯಾವ ಹಣ್ಣು ನೋಡ್ರಿ, ಹೆಸರು ಹೇಳ್ರಿ. ಹೇಳ್ ಸೀನು, ಹೇಳು, ಯಾವ ಹಣ್ಣು ನೋಡಿ? ಬಾಳೆಹಣ್ಣು. ಹಾ, ನೆಲ್ಲಿಕಾಯಿ ಐತಲ್ಲ. ಹಾ ಹಾ ಕಿವಿ ಹಣ್ಣು ನೋಡಿರಿ. ಹಾ, ಹೇಳಮ್ಮ. ಬಾಳೆಹಣ್ಣು. ಹಾ, ಕಿವಿ ಹಣ್ಣು, ಸೇಬು ಹಣ್ಣು. ಹಾ, ಮತ್ತೆ ಹಣ್ಣು ನೋಡಿರಿ? ದಾಳಿಂಬೆ ಹಣ್ಣು. ಹಾ, ಕಿವಿ ಹಣ್ಣು. ಹಾ, ಮತ್ತೆ ಹಣ್ಣು? ಹಾ, ಕಿವಿ ಹಣ್ಣು ಆದ್ಮೇಲೆ ಮತ್ತೆ ಹಣ್ಣು ತಿಂದಿರಿ ನೋಡಿ, ನಿಮ್ಗೆ ಯಾವ ಗೊತ್ತದು? ಹಾ? ಕಲ್ಲಂಗಡಿ. ಹಾ, ಮತ್ತೆ ಹೇಳಪ್ಪ ನಾವು, ನೀನ್ ಹೇಳ, ಯಾವ ಹಣ್ಣು ನೋಡಿ? ಹಾ, ಕಲ್ಲಂಗಡಿ. ಹಾ, ಕಿತ್ಲೆ ಹಣ್ಣು ನೋಡಿಲ್ಲ ನೀವು? ತಿಂದಿರಿಲ್ಲ ಕಿತ್ಲೆ ಹಣ್ಣ? ಆರೆಂಜ್. ಹಾ ಹಾ, ಸೇಬು ಹಣ್ಣು. ಹಾ, ಸೇಬು ಹಣ್ಣು. ಕಲ್ಲಂಗಡಿ ತಿಂದ್ಯಾ? ಹಾ, ಪ್ರತೀಕ್ಷಾ, ನೀ ಯಾವ ಹಣ್ಣು ತಿಂದಿ? ಕಲ್ಲಂಗಡಿ ತಿಂದಿ, ಪಪಾಯ ತಿಂದಿ, ದಾಳಿಂಬೆ ತಿಂದಿ, ಇವೆಲ್ಲ ಗೊತ್ತ.